ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಕೋರಿದ್ದಾರೆ ನಾಗರಾಜ್ ಬಸವರೆಡ್ಡಿ ಹಳ್ಳಿಕೇರಿ, ತಾಲೂಕಾ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮುಂಡರಗಿ. ಬರುವ ದೀಪಾವಳಿ ನಾಡಿನ ಎಲ್ಲ ಜನರ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡಿ ದೀಪದ ಬೆಳಕಿನಂತೆ ಎಲ್ಲರ ಬಾಳಲ್ಲಿ ಹೊಸ ಬೆಳಕನ್ನ ಚೆಲ್ಲಲಿ ಎಂದು ಸಮಸ್ತ ನಾಡಿನ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳನ್ನ ಕೋರಿದ್ದಾರೆ. ಶುಭ ಕೋರುವವರು ನಾಗರಾಜ್ ಬಸವರೆಡ್ಡಿ ಹಳ್ಳಿಕೇರಿ, ತಾಲೂಕಾ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ತಾಲೂಕು ಶಾಖೆ ಮುಂಡರಗಿ.
ದೀಪದಿಂದ ದೀಪ ಹಚ್ಚುವ, ಪ್ರೀತಿಯಿಂದ ಪ್ರೀತಿ ಗಳಿಸುವುದೇ ಬೆಳಕಿನ ಹಬ್ಬ ದೀಪಾವಳಿಯ ಸಂದೇಶ. ದೀಪಾವಳಿಯು ಜ್ಞಾನವೆಂಬ ಜ್ಯೋತಿಯಿಂದ ಅಜ್ಞಾನದ ಕತ್ತಲನ್ನು ಕಳೆಯಲಿ, ಜಗದೊಳಗೆ ನಿತ್ಯವೂ ದೀಪಾವಳಿಯಾಗಲಿ ಎಂದು ಹಾರೈಸುತ್ತಾ ತಮಗೆ ಹಾಗೂ ತಮ್ಮ ಕುಟುಂಬದವರಿಗೆಲ್ಲರಿಗೂ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಧನ್ಯವಾದ.